గుడ్ ఈవినింగ్ ఫ్రెండ్స్ ఇట్ ఈసు సండే ఆబియస్లీ గోయింగ్ టు లర్న్ అబౌట్ ఇంగ్లీష్ కమారు ఇన్న గ్రామరు ఇన్న ఇంగ్లీష్ ఆర్ గోయింగ్ టు లర్న్ అబౌట్ అబ్జెక్టివ్స్ ఆబియస్లీ ఇట్ ఈ కంటిన్యూస్ ఆఫ్ అబ్జెక్టివ్స్ అబ్జెక్టవ్స్ ఇంగ్లీష్ కన్నడ ఇట్ ఈ ఇన్ దిస్ వి ఆర్ టు లర్న్ అబౌట్ కరెక్ట్ యూస్ ఆఫ్ సమ్ అబ్జెక్టివ్స్ అండర్ దిస్ నెంబర్ టూ ఇల్ ఎల్డెస్టు ఓల్డరు ఓల్డెస్ట్ ఇఫ్ యు రిమరు ఐ హెట్ వాసు లాస్ట్ ఐ డిస్కస్ దాస్ట్ క్లాసు బట్ టుడే వి ఆర్ గోయింగ్ టుర్న్ అబౌట్ ఎల్ ఎల్స్టు అండ్ ఓల్డెస్టుచువల్లీ ఎల్ అండ్ ఎల్స్టు ఆరు యూజరు ಓನ್ಲಿ ಫಾರ್ ಫ್ಯಾಮಿಲಿ ಮೆಂಬರ್ಸ್ ಐ ಮೀನ್ ಎಲ್ಲರೂ ಅಂಟು ಇವುಗಳನ್ನ ನಾವು ಕುಟುಂಬದ ಸದಸ್ಯರಿಗೆ ಮಾತ್ರ ಹೇಳ್ಬೇಕಾಗತ್ತೆ ಅಂದರೆ ಕುಟುಂಬದ ಸದಸ್ಯರಿಗೆ ಅನ್ವಯಿಸಿ ಹೇಳೋಕ್ಕಾಗುತ್ತೆ ಅಂತ ಹೇಳಿದ್ವಿ ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ ಅನ್ಕೊಳ್ಳಿ ನಂಬರ್ ಒನ್ ಎಕ್ಸಾಂಪಲ್ ನಂಬರ್ ಒನ್ನಲ್ಲಿ ಪ್ರಜ್ವಲು ಈ ದ ಎಲ್ಲರ ಬ್ರದರ್ ಆಫ್ ಪ್ರಶಾಂತ್ ಅಂದರೆ ಪ್ರಜ್ವಲನು ಪ್ರಶಾಂತನ ಅನ್ನದಾನದಾಗುತ್ತೆ ಇಲ್ಲಿ ಎಲ್ಲರು ಅಂದ್ರೆ ಅಣ್ಣಂತಾಗುತ್ತೆ ಸೇಮ್ ಎಕ್ಸಾಂಪಲ್ ಅಂಶ ಪ್ರಜ್ವಲು ಈ ಎಲ್ಲರು ಬದರು ಆಫ್ ಪ್ರಶಾಂತ್ ನೆಕ್ಸ್ಟ್ ಎಕ್ಸಾಂಪಲ್ ನಂಬರ್ ಟು ಎಲ್ ಸಣ್ಣ ಫಿಫ್ತ್ ಗ್ರೇಡ್ ಫಿಫ್ತ್ ಗ್ರೇಡ್ ಇಟ್ ಮೀನ್ಸ್ ನನ್ನ ದೊಡ್ಡ ಮಗನು ಐದನೇ ಗ್ರೇಡ್ ನಲ್ಲಿ ಆಗುತ್ತೆ ಇಲ್ಲಿ ಗ್ರೇಡ್ ಅಂದ್ರೆ ಸಿ ಬಿ ಎಸ್ ಸಿ ಅಲ್ಲಿ ಸಿ ಬಿ ಎಸ್ ಸಿಲೆಬಸ್ ಅಲ್ಲಿ ಫಿಫ್ತ್ ಗ್ರೇಡು ಆರ್ ಫಿಫ್ತ್ ಕ್ಲಾಸು ಬಹುತ್ ಆರ್ ಸೇಮ್ ಅಂಡರು ಕರೆಕ್ಟು ಯೂಸ್ ಅಫ್ ಸಮ್ ಆಬ್ಜೆಕ್ಟಿವ್ಸು ನಂಬರ್ ತ್ರೀ ಫಾರ್ದರ್ ಅಂಡ್ ಫರ್ದರ್ ದ ವರ್ಡ್ಸು ಫಾರ್ದರು ಅಂಡ್ ಫರ್ದರು ಆರು ಡಿಫ್ರೆಂಟ್ ವರ್ಡ್ಸು ಎಷ್ಟು ಆಬ್ಸರ್ವರ್ ದರ್ಮು ಎನ್ನುತ್ ಫಾರ್ರ್ಟ್ ಮೀನ್ಸ್ ಈಸ್ ದ ಫಾರ್ದರು ಈಸ್ ದ ಕಂಪೇರ್ ಟು ಆಫ್ ಫಾರ್ ಫಾರೋ ಅಂದ್ರೆ ದೂರ ಅಂತ ಆಗುತ್ತೆ ಫಾದರ್ ಇಂತ ಫಾದರ್ ಇದು ಫಾರೋ ಎನ್ನುವುದರ ಕಂಪೇರಿಡ್ ಡಿಗ್ರಿ ಆಗುತ್ತೆ ದಟ್ ಮೀನ್ಸ್ ಫಾದರ್ ಶೋಸ್ ದ ಅಸ್ಟ್ನ್ ಪಾಯಿಂಟ್ಸ್ ಆರ್ 2 ಪ್ಲಸ್ ಯು ಕ್ಯಾನ್ ಸೇ ಇನ್ಕಂದಾ ಐ ಸೇ ಫಾದರ್ ಎನ್ನುವುದು ದೂರವನ್ನು ಸೂಚಿಸಿದೆ ಅಥವಾ ಅಂತರವನ್ನು ಸೂಚಿಸಿದೆ ಅಂತ ಆಗುತ್ತೆ ಕಾಂಸ್ಪೆಂಡಿಂಗ್ ಎಕ್जांपल ಫೋ ಫಾದರು ಅಂಡ್ ಒನ್ ಬೆಂಗಳೂರು ಇಸ್ ಫಾದರ್ ಫ್ರಮ್ ಕೊಪ್ಪಳ ಅಂದರೆ ಬೆಂಗಳೂರು ಕೊಪ್ಪಳದಿಂದ ಹೆಚ್ಚು ದೂರವಿದೆ ಅಂತಾಗುತ್ತೆ ನಾವು ವಿಡಿಯೋ ಅಬೌಟ್ ಫಾದರ್ ಎಫ್ ಯು ಆರ್ ಟಿ ಎಚ್ ಆರ್ ಫರ್ದರ್ ಮೀನ್ಸ್ ಇದು ಕಂಪೇರ್ಟಿವ್ ಫೋರ್ ಫೋರ್ ಅಂದರೆ ಇನ್ನಂತಾಗುತ್ತೆ ಫರ್ದರ್ ಇದು ಫೋರು ಎಂಬ ಅಂತ ಆಗುತ್ತೆ ಅದಕ್ಕೆ ಫರ್ದರ್ ನೋಟ್ಸ್ ಸಮಥಿಂಗ್ ಇನ್ಷನ್ ಅಂದರೆ ಹೇಳ್ತಾ ಇದ್ದೀನಿ ಫರ್ದರು ಇದು ಇದಲ್ಲದೆ ಮತ್ತಷ್ಟು ಮುಂದಿನ ಎಂಬ ಅರ್ಥವನ್ನು ಕೊಡ್ತದೆ ಪ್ಲಸ್ಪಿಂಗ್ ಎಕ್ಸಾಂಪಲ್ಸ್ ಆಫ್ ಫರ್ದರ್ ಅಂಡ್ ಫಾರ್ ಫ್ಯೂ ಈಸ್ ಗನ್ ಬಿಲೋ ಫಾಸ್ಟ್ ಆರ್ಟ್ ಉತ್ ನಂಬರ್ ಒನ್ ಬೆಂಗಳೂರು ಈಸ್ ಫಾರ್ದರ್ ಫ್ರಮ್ ಕೊಪ್ಪಳ ದಂಗ್ ಹುಬ್ಳಿ ಸಾರಿ ಮಿಸ್ಟಿಗು ವೆಲ್ ಟೈಪಿಂಗು ಎಟ್ಮಸ್ಟ್ ಬಿ ಎಫ್ ಯು ಆರ್ ಟಿ ಎಚ್ ಹೆಚ್ ಆರ್ ಹೋಗಿತ್ತು ತಪ್ಪಾಗಿದೆ ಎಫ್ ಎ ಆರ್ ಟಿ ಎಚ್ ಹೆಚ್ ಆಗಿದೆ ತಪ್ಪಾಗಿದೆ ಮತ್ತು ಬೆಂಗಳೂರು ಈಸ ಫರ್ದರ್ ಫ್ರಮ್ ಕೊಪ್ಪಳ ಎನ್ ಹುಬ್ಬಳ್ಳಿ ಇಟ್ ಮೀನ್ಸ್ ಬೆಂಗಳೂರು ಹುಬ್ಬಳ್ಳಿಗಂತ ಹೆಚ್ಚು ಸುರಭಾಗುತ್ತೆ ಅಂದರೆ ಬೆಂಗಳೂರು ಹುಬ್ಬಳ್ಳಿಗಂತ ಕೊಪ್ಪಳ ಹುಬ್ಬಳ್ಳಿಗಂತ ಒಪ್ಪಳಗೊಂಡ ಹೆಚ್ಚು ದೂರವಿದೆ ಅಂತ ಹೇಳ್ತಾ ಇದೀನಿ ನೆಕ್ಸ್ಟ್ ಎಕ್ಸಾಂಪಲು ಎಕ್ಸಾಂಪಲ್ ನಂಬರ್ ಟು ದ ಮೀಟಿಂಗು ಇಸ್ ಪೋಸ್ಟ್ಪೋನ್ಡ್ ಟಿಲ್ ಫರ್ದರ್ ನೋಟಿಸ್ ಅಲ್ಲಿ ಸಭೆಯನ್ನು ಮುಂದಿನ ಮುಂದಿನ ಸೂಚನೆಗೆ ಮುಂದೂಡಲಾಗಿದೆ ಇಲ್ಲಿ ನೋಟಿಸು ಅಂದರೆ ಸೂಚನೆ ಇಲ್ಲಿ ನಾನು ಬೇಗ ಬೇಗ ಟೈಪ್ ಮಾಡುವ ತಪ್ಪಾಗಿದೆ ಸಭೆಯನ್ನು ಮುಂದಿನ ಸೂಚನೆ ಮೂರು ಬರೆಯವರೆಗೆ ಮುಂದೂಡಲಾಗಿದೆ ಅಂತ ಹೇಳ್ತಾ ಇದ್ದೀನಿ ಪೋಸ್ಟ್ ಪೋರ್ಣದ ಅಂತ ಆಗುತ್ತೆ ಡೇ ಫೋರ್ ಐ ಆಮ್ ಗೋಯಿಂಗ್ ಟು ವೈಂಡ್ ಅಪ್ ನೌ ಮಂಡೇ ಮಂಡೇ ಐ ಸ್ಟಾರ್ಟ್ ವಿತ್ ವರ್ಬ್ಸ್ ನ್ಯೂ ಟಾಪಿಕ್ ಟು ವರ್ಬ್ಸ್ ಮೀನ್ಸ್ ಕ್ರಿಯಾಪತ್ರಗಳು ಅಂತ ಕಾಲದಲ್ಲಿ ಬರುತ್ತೆ ಬನ್ನಿ ಬಂದಿವೆ ನೆಕ್ಸ್ಟ್ ನೆಕ್ಸ್ಟ್ ಸಂಡೇ ಅಂದರೆ ಕ್ರಿಯಾಪತ್ರಗಳನ್ನ ಮುಂದೆ ತಿಳಿಯೋಣ ಮತ್ತು ಕಲಿಯೋಣ ನೋಡ್ತಾ ಇವರು ಪೂರ್ತಿಯಾಗಿ ನೋಡಿ ಅಂದ್ರೆ ಗೊತ್ತಾಗುತ್ತೆ ಕ್ಲಿಕ್ ಹೋದ್ರೆ ಕ್ಲಿಕ್ ಹೊಂದ್ರೆ ಹೋದ್ರೆ ಕೊನೆಗೆ ನಮ್ಮ ಚಾನಲ್ಗೆ ಸಹ ಮಾಡಿ ಲೈಕ್ ಮಾಡಿ ಫ್ರೆಂಡ್ಸ್ ಶೇರ್ ಮಾಡಿ ಅಷ್ಟು ಮಾಡಿ ಥ್ಯಾಂಕ್ ಯು ವೆರಿ ವೆರಿ ಮಚ್